ವಚನಕಾರ ಕೊಡ್ತಕ್ಕಂಥದ್ದು ಇದೆಯಲ್ಲ, ಸಂಸಾರದ್ದು ಕೂಡ ಒಂದು ಸಂಸಾರ ಧರ್ಮ ಅಂತಿದೆ ಅಂತೇಳಿ. ಎಲ್ಲ ವಚನಕಾರರು ಕೂಡ ಮದುವೆ ಆಗಿದ್ದವರೇ. ಏಕಾಂತದ ಮುಖೇನೆ ಲೋಕಾಂತವನ್ನು ಅರಿಲಿಕ್ಕೆ ಸಂಸಾರ ಕೂಡ ಒಂದು ಪ್ರೇರಕವಾದಂತಹ ಘಟ್ಟ ಅಂತೇಳಿ. ಸಂಸಾರ ಎಂಬುದು ಹಲಸಿನ ಹಣ್ಣು ಕಾಣಿರೋ, ಕೈಗೆಣ್ಣೆ ಹೆಚ್ಚದಲ್ಲಿ ಬಿಚ್ಚಲು ಬಾರದು, ಬಾಯೊಳಿಟ್ಟು ಚಪ್ಪರಿಸಲು ಬಾರದು, ಅರಿವಿನ ಎಣ್ಣೆ ಹಚ್ಚಿ ಬಿಚ್ಚಿರು. ಶರಣು ಶರಣಾರ್ಥಿ ಹೊಸ ಬಂಧುಗಳಿಗೆ, ಎಲ್ಲ ಶರಣ ಬಂಧುಗಳಿಗೂ ನಿರಂತರವಾಗಿ ಈ ಯಾನ ಸಾಕ್ತಾ ಇರ್ತಕ್ಕಂಥದ್ದೇ ಅತ್ಯಂತ ಖುಷಿಯ ಸಂಗತಿ. ಈ ಜ್ಞಾನ ಪ್ರಸಾರ ಅಂತಕ್ಕಂಥದ್ದು ಇದೆಯಲ್ಲ, ಅದೆಲ್ಲರಿಗೂ ಹೇಳರಿಂದ ಹಿಡಿದು ಕೇಳರಿಂದ ಹಿಡಿದು ಎಲ್ರಿಗೂ ಕೂಡ ಇಂಥ ಅರಿವನ್ನು ಹರವನ್ನು ವಿಸ್ತಾರ ಮಾಡ್ತಕ್ಕಂಥದ್ದು ಕೂಡ ಪ್ರಾಯಶಃ ಒಂದು ಮಾಧ್ಯಮ ಆಗಿರ್ಬೋದು, ಪ್ರಭುತ್ವ ಆಗಿರ್ಬೋದು, ಸಂಘ ಸಂಸ್ಥೆಗಳಾಗಿರ್ಬೋದು, ಇದೊಂದು ಆದ್ಯ ಕರ್ತವ್ಯ ಅಂತೇಳಿ ನಾವಾದರೂ ಕೂಡ ಭಾವಿಸಿರ್ತಕ್ಕಂಥವ್ರು. ಆ ದಿಸೆಯಲ್ಲಿ ಮತ್ತೊಮ್ಮೆ ನಮ್ಮ ಟುಡೇ ಐಸಿರಿ ಅಂತಕ್ಕಂಥ ವಾಹಿನಿ ಒಂದು ಪ್ರತಿಷ್ಠಿತವಾದಂಥ ವಾಹಿನಿಯಾಗಿ ಬಸವ ಜಯಂತಿ ಪ್ರಯುಕ್ತ ಒಂದು ವಿಶೇಷವಾದಂಥ ಒಂದು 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 ಎಜುಟೇಷನ್, ಜ್ಞಾನಾಂದೋಲನ ಅಂತೇಳಿ ಒಟ್ಟು ಸಮಗ್ರವಾದಂಥ ಆಂದೋಲನಕ್ಕೆ ಇಂಬು ಕೊಟ್ಟಿದ್ದು ವಚನಕಾರರ ಕ್ರಾಂತಿ ಅಂತಕ್ಕಂಥ ತಮಗೆಲ್ಲ ಗೊತ್ತಿರ್ತಕ್ಕಂಥ ಸತ್ಯ. ಆ ದಿಸೆಯಲ್ಲಿ ಅದರ ಒಳಸುಳಿವುಗಳನ್ನು, ಒಳನೋಟಗಳನ್ನು, ಸಣ್ಣ ಸಣ್ಣ ಸಂಗತಿಗಳನ್ನು ಕೂಡ ಎಷ್ಟು ಮಟ್ಟಿಗೆ ಗುರುಸಿದೆ ವಚನ ಸಾಹಿತ್ಯ, ಎಷ್ಟು ಮಟ್ಟಿಗೆ ಗ್ರಹಿಸಿದೆ ವಚನ ಸಾಹಿತ್ಯ, ಎಂಥ ಅಮೂಲ್ಯವಾದಂಥ ತಿರುಳನ್ನು ಈ ನಾಡಿಗೆ ಕೊಡ್ತಾ ಇದೆ ಅಂತಕ್ಕಂಥದ್ದನ್ನು ಪ್ರತಿ ಹೆಜ್ಜೆಯೂ ಕೂಡ ನಾವು ನೋಡ್ತಾ ಬಂದಿದ್ದೀವಿ ಅಂತೇಳಿ. ಪ್ರಾಯಶಃ ಅಷ್ಟು ಸರಳವಾಗಿ ನಿಜ ಇರ್ಬೋದು ಅದು, ಪ್ರಾಯಶಃ ಅಗಾಧವಾಗಿ ತುಂಬ ಆಧ್ಯಾತ್ಮಿಕವಾದಂಥ ಎತ್ತರದಲ್ಲಿ ಅದರ ಆಳಕ್ಕಿಳಿದು ಅದನ್ನು ತುಂಬ ಸಂಕೀರ್ಣ ವಚನ ಸಾಹಿತ್ಯ ಅಂತಕ್ಕಂಥ ಹೇಳ್ತಕ್ಕಂಥವ್ರು ಒಂದು ಗುಂಪು ಇರ್ಬೋದು. ಆದರೆ ವಚನ ಸಾಹಿತ್ಯ ಇಷ್ಟು ಗಟ್ಟಿಯಾಗಿ ಎಂಟುನೂರು ವರ್ಷ ಗತಿಸಿದ್ರು, ಒಂಬೈನೂರು ವರ್ಷ ಗತಿಸಿದ್ರು ಉಳಿಯಕ್ಕೆ ಕಾರಣ ಏನಪ್ಪಾ ಅಂದ್ರೆ, ಇಂಡಿವಿಜುವಲ್ ಆಗಿ ವೈಯಕ್ತಿಕವಾಗಿ ಯಾರ್ಯಾರು ಹೆಂಗೆ ಅರ್ಥಕೋಬಹುದು ಆ ಅರಿವಿನ ಸಾಮರ್ಥ್ಯಕ್ಕೆ ಅನುಗುಣವಾಗಿ ಆ ಜ್ಞಾನದ ಸುಧೆಯನ್ನ, ಜ್ಞಾನದ ಸತ್ವವನ್ನು ಕೊಡ್ತಕ್ಕಂಥ ಮಹತ್ತರವಾದಂಥ ಓಪನ್ನೆಸ್ ಇದೆಯಲ್ಲ, ಮುಕ್ತತೆ ಇದೆಯಲ್ಲ, ಅದು ವಚನ ಸಾಹಿತ್ಯದಲ್ಲಿ ಇದೆ ಅಂತೇಳಿ ನಾನಾದ್ರೂ ಭಾವಿಸಿದ್ದೀನಿ ಅಂತೇಳಿ. ಯಾರೋ ಒಬ್ಬ ಭಾರಿ ಪ್ರಾಜ್ಞರು, ವಿಚಾರವಾದಿಗಳು, ವಿಚಾರವಂತರು ಅದ್ರ ಆಳಕ್ಕೆ ಕೇಳೋದು ಅದು ಹಿಂಗೆ ಹಿಂಗೆ ಅಂತ ಹೇಳ್ತಕ್ಕಂಥದ್ದು ಇದೆಯಲ್ಲ, ಅದು ನಿಮ್ಮ ದೃಷ್ಟಿಲಿ ಅವ್ರ ದೃಷ್ಟಿಲಿ ಸರಿ ಇರ್ಬೋದು. ಆದ್ರೆ ಜನಸಾಮಾನ್ಯರಾಗಿ ಒಬ್ರು ಜನಪದರು ಕೂಡ, ಒಬ್ಬ ಯಾರೋ ಒಬ್ಬ ದುಡಿತಕ್ಕಂಥ ವರ್ಗನೂ ಕೂಡ ಅದನ್ನು ಗ್ರಹಿಸ್ತಾ ಗ್ರಹಿಸ್ತಾ ಆ ಮುಖೇನ ಆ ಕಾಯಕದಲ್ಲಿ ಕೈಲಾಸದ ಅನುಭವವನ್ನು ಕಾಣಲಿಕ್ಕೆ, ಆ ಕಾಯಕದಲ್ಲಿ ಕಮಿಟ್ಮೆಂಟನ್ನು, ಬದ್ಧತೆಯನ್ನು ಪ್ರಯೋಗ ಮಾಡಲಿಕ್ಕೆ, ಆ ಮುಖೇನ ಆ ಕಾಯಕದ ಜೊತೆಗೆ ದಾಸೋಹ ತತ್ವವನ್ನು ಅರಗಿಸಿಕೊಳ್ಳಿಕ್ಕೆ, ಪ್ರಾಯಶಃ ಎಲ್ಲ ದಿಸೆಯಲ್ಲೂ ಕೂಡ ಒಂದು ವ್ಯಷ್ಟಿ ಸುದ್ದಿ ಮತ್ತು ಸಮಷ್ಟಿ ಸುದ್ದಿಯನ್ನ, ಶುದ್ಧಿಯನ್ನ ಬಯಸಿರ್ತಕ್ಕಂಥ ವಚನ ಸಾಹಿತ್ಯ ಇದೆಯಲ್ಲ, ಅದು ನಾವೆಲ್ಲಿವರೆಗೂ ಯೋಚನೆ ಮಾಡ್ತೀವೋ ನಮ್ಮ ನಮ್ಮ ಯೋಚನೆಗೆ ತಕ್ಕದಾದಂಥ ರೀತಿಯಲ್ಲಿ ಅದರದ್ದೇ ಆದಂಥ ಮಾರುತ್ತರವನ್ನು ಕೊಡುತ್ತೆ ಅಂತಕ್ಕಂಥ ಸತ್ಯಕ್ಕನುಗುಣವಾಗಿ ನಾನಿವತ್ತು ಚಂದ ತಮ್ಮ ಜೊತೆ ಹಂಚಿಕೊಳ್ಳಿಕ್ಕೆ ಹೊರಟಂಥ ಸಂಗತಿ ಅಂದರೆ, ಆ ವಚನಕಾರರ ದೃಷ್ಟಿಯಲ್ಲಿ ಸಂಸಾರ ಅಂತಕ್ಕಂಥದ್ದು ಕೂಡ ಎಂಥ ಅಪ್ಯಾಯಮಾನವಾದಂಥ ಅನನ್ಯವಾದಂಥ ಒಂದು ಘಟ್ಟ ಅಂತೇಳಿ. ಅವ್ರ ಪ್ರಾಯಶಃ ನಮ್ಗೆ ಅನೇಕ ಜನ ಇದನ್ನು ಮಾತು ಹೇಳ್ತಾರೆ ಅಂತೇಳಿ. ನಿಜ, ಅನೇಕ ನಮ್ಮ ಆಶ್ರಮದ ವ್ಯವಸ್ಥೆಯಲ್ಲಿ ಅದೆಲ್ಲದೂ ಇರ್ಬೋದು. ಸನ್ಯಾಸಾಶ್ರಮ ಅಂತಕ್ಕಂಥದ್ದು ಶ್ರೇಷ್ಠ ಅಂತೀವಿ, ವಾನಪ್ರಸ್ಥ ಅಂತಕ್ಕಂಥದ್ದು ಇರ್ತೀವಿ, ಬಾಲ್ಯ ಅಂತಕ್ಕಂಥದ್ದು ಹೇಳ್ತೀವಿ, ಬ್ರಹ್ಮಚರ್ಯ ಹೇಳ್ತೀವಿ, ಎಲ್ಲ ಹೇಳ್ತೀವಲ್ಲ. ಹಾಗೆ ವಾಸ್ತವವಾಗಿ ನಮಗೆ ಕೊಡ್ತಕ್ಕಂಥ ಖುಷಿ ಕೊಡ್ತಕ್ಕಂಥ ಸಂಗತಿ ಅಂದರೆ ಇವೆಲ್ಲವಕ್ಕೂ ಅಡಿಗಲ್ಲಾಗಿರ್ತಕ್ಕಂಥದ್ದೇ ಸಂಸಾರ ಧರ್ಮ ಅಂತೇಳಿ. ಹಾಗಾಗಿ ಯಾವುದೊಂದು ಆಧ್ಯಾತ್ಮಿಕವಾದಂಥ ಸುಖನ ನೀನು ಪಡೆಯಬೇಕು ಅಂದರೆ ಎಲ್ಲೋ ಹೋಗಿ ತಪಸ್ ಮಾಡ್ಬೇಕಾಗಿಲ್ಲ, ಅಥವಾ ಎಲ್ಲೋ ಹೋಗಿ ಧ್ಯಾನ ಮಾಡ್ಬೇಕಾಗಿಲ್ಲ, ಎಲ್ಲೋ ಹೋಗಿ ಹೋಮವನ್ನು ಮಾಡ್ಬೇಕಾಗಿಲ್ಲ, ಇಡೀ ಸಮಾಜವನ್ನ ಬಹಿಷ್ಕರಿಸಿ ಒಂಟಿಯಾಗಿರ್ಬೇಕಾಗಿಲ್ಲ, ಅಥವಾ ಏಕಾಂತ ಬೇ ಏಕಾಂತದ ಮುಖೇನೆ ಲೋಕಾಂತವನ್ನು ಅರಿಲಿಕ್ಕೆ ಸಂಸಾರ ಕೂಡ ಒಂದು ಪ್ರೇರಕವಾದಂಥ ಘಟ್ಟ ಅಂತೇಳಿ, ಆ ಮನೆಯೂ ಕೂಡ ಒಂದು ಅದ್ಭುತವಾದಂಥ ತಾಣ ಅಂತೇಳಿ, ಆ ಮನೆಯೊಳಗೆ ಇದ್ಕೊಂಡೇ ಪ್ರಾಯಶಃ ಮನದೊಡೆಯನ್ನು ಅರಿಲಿಕ್ಕೆ ಸಾಧ್ಯ ಅಂತಕ್ಕಂಥ ಅನೇಕ ನಿಲುವುಗಳನ್ನ ಅವ್ರ ವಚನಗಳಲ್ಲಿ ಪ್ರಸ್ತಾಪ ಮಾಡಿರ್ತಕ್ಕಂಥದ್ದು, ಅವರು ಆ ದಿಸೆಯಲ್ಲಿ ಕಂಡುಕೊಂಡಿರ್ತಕ್ಕಂಥ ದರ್ಶನವನ್ನ ಈ ನಾಡಿಗೆ ಉಣಬಡಿಸಿರ್ತಕ್ಕಂಥದ್ದನ್ನು ನೋಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಈ ಸಂಸಾರ ಅಂತಕ್ಕಂಥದ್ದು ಹೇಯವಾದಂಥ ಸ್ಥಳವಲ್ಲ, ಇದ್ಯಾವುದು ಕೂಡ ನಾವು ಇದು ಒಪ್ಪದೇ ಇರ್ತಕ್ಕಂಥ ಸ್ಥಳ ಅಲ್ಲ, ಇದೊಂದು ಒಪ್ಪಿತವಾದಂಥ ಸ್ಥಳ ಅಂತೇಳಿ. ಪ್ರಾಯಶಃ ಯಾರೇ ಆಗಲಿ, ಅವರು ಜ್ಞಾನಿಗಳಾಗ್ಲಿ, ಸುಜ್ಞಾನಿಗಳಾಗ್ಲಿ, ಅಥವಾ ಅಭ್ಯಂತರಾಗ್ಲಿ, ಆಡಳಿತಗಾರರಾಗ್ಲಿ, ಯಾರ್ಯಾರಾದರೂ ಸಮೇತ ಅದಕ್ಕೆ ಮೂಲಭೂತವಾದಂಥ ಘಟಕ ಈ ಸಂಸಾರ ಅಂತಕ್ಕಂಥದ್ದು ಇದೆಯಲ್ಲ, ಇದು ತುಂಬಾ ಒಂದು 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 ಭಾರಿ ಅಪರೂಪದ ಪವಿತ್ರವಾದಂಥ, ಒಂದು ರೀತಿ ಕಷ್ಟ ಸಾಧ್ಯವಾದಂಥ, ಒಮ್ಮೊಮ್ಮೆ ಕೆಲವರು ಹೇಳ್ತಕ್ಕಂಥದ್ದು ಸನ್ಯಾಸ ಧರ್ಮಕ್ಕಿಂತಲೂ ಮಿಗಿಲಾದಂಥ ಒಂದು ಶ್ರೇಷ್ಠವಾದಂಥ ಒಂದು ಒಂದು ಧರ್ಮಘಟ್ಟ, ಒಂದು ಒಂದು ಕಾ ಒಂದು ಘಟ್ಟ ಇದನ್ನ ಸಂಸಾರ ಅಂತಕ್ಕಂಥದ್ದನ್ನು ಹೇಳ್ತಾರೆ. ಆ ಪ್ರಾಯಶಃ ಹೇಗೆ ಆಧ್ಯಾತ್ಮಿಕವಾದಂಥ ಸತ್ಯದ ನಿಲುವಿಗೆ ಧರ್ಮ ಸಾಕ್ಷಾತ್ಕಾರಕ್ಕೋಸ್ಕರ ಧರ್ಮದ ನಿಲುವುಗಳು ಏನೆಲ್ಲ ಇದ್ದಾವೋ, ಆದ್ರೆ ವಚನಕಾರ ಕೊಡ್ತಕ್ಕಂಥದ್ದು ಇದೆಯಲ್ಲ, ಸಂಸಾರದ್ದು ಕೂಡ ಒಂದು ಸಂಸಾರ ಧರ್ಮ ಅಂತಿದೆ ಅಂತೇಳಿ. ಆ ಸಂಸಾರ ಧರ್ಮ ನೈಜವಾಗಿ ಪಾಲನೆ ಆಗಿದ್ದೆ ಆದರೆ, ತುಂಬ ಸತ್ವಪೂರ್ಣವಾಗಿ ಪಾಲನೆ ಆಗಿದ್ದೆ ಆದರೆ, ಆ ಸಂಸಾರದೊಳಗಡೆ ಇದ್ಕೊಂಡು ಕೂಡ ಆಧ್ಯಾತ್ಮಿಕವಾದಂಥ ಸತ್ಯದ ನಿಲುವನ್ನು ಅರಿಲಿಕ್ಕೆ ಸಾಧ್ಯ ಅಂತೇಳಿ ತೋರಿಸಿರ್ತಕ್ಕಂಥದ್ದು ಇದೆಯಲ್ಲ, ಅದು ವಚನ ಪರಂಪರೆ, ಅದು ಶರಣ ಪರಂಪರೆ. ಅಲ್ಲಿ ಬರ್ತಕ್ಕಂಥ ಎಲ್ಲ ವಚನಕಾರರು ಕೂಡ ಮದುವೆ ಆಗಿದ್ದವ್ರೆ, ಸಂಸಾರಿಗಳಾಗಿದ್ದವ್ರೆ. ಸಂಸಾರದಲ್ಲಿ ಇದ್ದುಕೊಂಡು ಕೂಡ ಆ ಅನುಭವದ ಎತ್ತರಕ್ಕೆ ಏರಿದಂಥ ವಚನಕಾರರು ಸಂಸಾರದ ಬಗ್ಗೆ ಇದ್ದಂಥ ಒಂದು ಅಪರೂಪದ ಅವರ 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 ಗುಣಮಾರ್ಗಗಳನ್ನು ಏನು ಹೇಳಿದ್ದಾರೆ ಅದನ್ನು ನೋಡಬೇಕು ಅಂತಕ್ಕಂಥದ್ದೇ, ಅದನ್ನ ಅದನ್ನ ತಮ್ಮ ಜೊತೆ ಹಂಚ್ಕೊಳ್ಬೇಕು ಅಂತಕ್ಕಂಥದ್ದೇ ಇವತ್ತಿನ ನನ್ನ ಮಾತಿನ ಪ್ರಮುಖವಾದಂಥ ಒಂದು ಸಾಮಗ್ರಿ ಅಂತಕ್ಕಂಥದ್ದನ್ನು ಹೇಳ್ತಾ, ಆಧುನಿಕ ಭಾಷೆಯಲ್ಲಿ ಅನೇಕ ಜನ ಇದನ್ನು ಹೇಳ್ತಾರೆ. ನಮಗೊಬ್ಬರು ನಮ್ಮ ಪ್ರಸಿದ್ಧವಾದಂಥ ನಾಟಕಕಾರ ಇರ್ತಂದ್ರೆ ಹಿರಣ್ಯನವರು ಇದನ್ನು ಪ್ರಸ್ತಾಪ ಮಾಡ್ತಿದ್ರು. ಸಂಸಾರ ಅಂದ್ರೆ ಆ ಸಮ್ ಇದೆಯಲ್ಲ, ಅದು ಇಂಗ್ಲೀಷಿನ ಶಬ್ದ ಸಮ್, ಸಾರ ಇದೆಯಲ್ಲ ಅದು ಕನ್ನಡದ ಸಾರ ಅಂತೇಳಿ. ಸಂಸಾರ ಅಂದ್ರೆ it is a complex of so many tastes, ಹಲವು ಸಾರಗಳ ಸಂಕೀರ್ಣ ಈ ಸಂಸಾರ ಅಂತಾರೆ. ಪ್ರಾಯಶಃ ಈ ಸಂಸಾರ ಅಂತಕ್ಕಂಥ ಸಾಗರದೊಳಗೆ ಒಂದ್ಸಾರಿ ಬಿದ್ದ ಮೇಲೆ ಅದನ್ನು ಸಾಹಸದಿಂದ ಈಜಿ ದಡ ಸೇರ್ತಕ್ಕಂಥದ್ದೇ ಒಂದು ಸಾರ್ಥಕ ದಾಂಪತ್ಯದ ಲಕ್ಷಣ ಅಂತಾರೆ. ಇಲ್ಲಪ್ಪ ಇದು ಈಜದ ಕಷ್ಟ ಅಂತೇಳಿ ನೀವು ಒಳಗೆ ಮುಳುಗ್ಲಿಲ್ಲ ಅಂದ್ರೆ, ಮುಳುಗೇಳಲಿಲ್ಲ ಅಂದ್ರೆ ನೀವು ದಡ ಸೇರಕ್ಕೂ ಆಗಲ್ಲ, ಅದ್ರೊಳಗಡೆ ಇರ್ತಕ್ಕಂಥ ಅನನ್ಯವಾದ ಮುತ್ತು ರತ್ನ ಬಂಗಾರ ಏನು ನೋಡ್ಲಿಕ್ಕೂ ಸಾಧ್ಯ ಆಗಲ್ಲ. ಅದು ಮುಳುಗದೆ ಇದ್ರೆ, ಅದು ಆಚೆಯಲ್ಲಿ ಕೂತ್ಬಿಟ್ರೆ, ದಡದಲ್ಲಿ ಕೂತ್ಬಿಟ್ರೆ ಇದು ಕಷ್ಟ ಅಂದ್ರೆ ಬರೀ ನಿಮ್ಗೆ ಏನಾದ್ರು ಕಪ್ಪೆ ಚಿಪ್ ಸಿಗ್ಬೋದು ಅಷ್ಟೇ ಅಂತಕ್ಕಂಥ ಸೂಚ್ಯವಾದ ಮಾತುಗಳನ್ನು ಹೇಳ್ತಾ, ಈ ಸಂಸಾರ ಅಂತಕ್ಕಂಥ ಒಂದು ಅದ್ಭುತವಾದಂಥ ಸತ್ವಪೂರ್ಣವಾದಂಥ ಸಾಗರದಲ್ಲಿ ಈಜಿ ದಡ ಈಜಿ ದಡ ಸೇರ್ತಕ್ಕಂಥದ್ದು ಕೂಡ ಸಾಹಸಿಗಳ ಗುಣಲಕ್ಷಣ, ಅದು ಕೂಡ ಒಂದು ಸಾಹಸ ಧರ್ಮ ಅಂತೇಳಿ ವ್ಯಾಖ್ಯಾನ ಮಾಡಿರ್ತಕ್ಕಂಥದ್ದು ನಮ್ಮ ವಚನ ಧರ್ಮ ಅಂತೇಳಿ. ಪ್ರಾಯಶಃ ಸಂಸಾರದಲ್ಲಿ ನೀವು ಗಮನಿಸಿ, ನಿಮಗೆ ಒಂದು ಯಶಸ್ವಿ ಸಂಸಾರ ಆಗಬೇಕು ಅಂದ್ರೆ, ಅದು ಒಂದು ಆದರ್ಶದ ಸಂಸಾರ ಆಗಬೇಕು ಅಂದ್ರೆ, ಅದೊಂದು ಅನುಕರಣೀಯವಾದಂಥ ಮಾದರಿ ಸಂಸಾರ ಆಗಬೇಕು ಅಂದ್ರೆ, ಸಹಜವಾಗಿ ಮಾತನ್ನು ಹೇಳ್ತೀವಿ ನಾವು ಅಂತ ಹೆಂಗೆ ಅಂದ್ರೆ, ಅದ್ರೊಳಗಡೆ ಇರ್ತಕ್ಕಂಥ ಜೀವಗಳು ಬೇರೆ ಆದ್ರೂ ಭಾವ ಒಂದಾಗಿರ್ಬೇಕು ಅಂತೇಳಿ. ಅಥವಾ ಗಂಡ ಹೆಂಡತಿ ಬೇರೆ ಆದ್ರು, ಅತ್ತೆ ಸೊಸೆ ಬೇರೆ ಆದ್ರು, ಇನ್ಯಾರೋ ಬೇರೆ ಬೇರೆ ಜೀವಗಳಿದ್ರು ಭಾವ ಒಂದಾಗಿರ್ಬೇಕು ಅಂತೇಳಿ. ಆಗ ನಿಖರವಾದಂಥ ನಿಶ್ಚಿತವಾದಂಥ ಒಂದು ಸತ್ಯದ ಗುರಿ ಹತ್ರ ಆ ಸಂಸಾರದ ಯಾನ, ಸಂಸಾರದ ಯಾತ್ರೆ ನಡೆಯುತ್ತೆ ಅಂತೇಳಿ. ಇಲ್ಲ ಅವ್ರದೊಂದ್ ಕಡೆ ಇವ್ರದೊಂದ್ ಕಡೆ ಆದ್ರೆ ಎತ್ತಿ ಏರಿಗಿಳಿದ್ರೆ ಎಮ್ಮೆ ನೀರಿಗಿಳಿತು ಅಂತಕ್ಕಂಥ ಗಾದೆ ಕೇಳಿದೆ, ಅದು ಹಂಗಾಗಬಾರ್ದು ಅಂತಕ್ಕಂಥದ್ದು ಇದೆಯಲ್ಲ, ಅದು ಸಂಸಾರದಲ್ಲಿರ್ಬೇಕಾದಂಥ ಸಮನ್ವಯ ಸಿದ್ಧಾಂತಕ್ಕೆ ವಚನಕಾರ ಕೊಟ್ಟಂತ ಆದ್ಯತೆ ಅಂತೇಳಿ. ಬಸವಣ್ಣವರ ಒಂದು ಅಪರೂಪದ ವಚನದಲ್ಲಿ ಅದನ್ನು ಪ್ರಸ್ತಾಪ ಮಾಡ್ತಾರೆ. ಎಷ್ಟು ಚೆನ್ನಾಗಿ ಹೇಳ್ತಾರೆ ಅಂದ್ರೆ, ಗಂಡ ಶಿವಲಿಂಗ ದೇವರ ಭಕ್ತ, ಹೆಂಡತಿ ಮಾರುಮೆಸಣೆಯ ಭಕ್ತೆ. ಗಂಡ ಕೊಂಬುದು ಪಾದೋದಕ ಪ್ರಸಾದ, ಹೆಂಡತಿ ಕೊಂಬುದು ಸುರೆ ಮಾಂಸ. ಭಾಂಡಭಾಜನ ಶುದ್ಧವಿಲ್ಲದವರ ಭಕ್ತಿ ಹೆಂಡದ ಮಡಕೆಯ ಹೊರಗೆ ತೊಳೆದಂತೆ ಕಾಣ ಕೂಡಲ ಸಂಘ ಅಂತಾರೆ. ಏನೋ ಅಪರೂಪದ ನಿದರ್ಶನ ಕೊಡ್ತಾರೆ ಅಂದ್ರೆ, ಒಂದು ಹೆಂಡದ ಮಡಿಕೆ ಇದೆ ಅಂದ್ರೆ ಅದು ಬರೀ ಹೊರಗೆ ತೊಳೆದ್ಬಿಟ್ರೆ ಅದು ಶುದ್ಧಿ ಆಗಲ್ಲ, ಅದ್ರೊಳಗಡೆ ಇರ್ತಕ್ಕಂಥ ನೀರು ಕುಡಿಲಿಕ್ಕೆ ಯೋಗ್ಯ ಆಗಲ್ಲ. ಅದನ್ನು ಒಳಗೆ ತೊಳಿಬೇಕು ಅಂತಾರೆ. ಒಳಗೆ ತೊಳೆಯೋದು ಅಂತಕ್ಕಂಥದ್ದೇ ಆ ಬಸವಣ್ಣವ್ರ ಒಳ ಆಶಯ ಏನಪ್ಪಾ ಅಂದ್ರೆ ಇನ್ನರ್ ಪ್ಯೂರಿಟಿ ಅಂತೇಳಿ, ಅಂತರಂಗದ ಶುದ್ಧಿ ಅಂತೇಳಿ. ನಾವು ಒಳಗೆ ತೊಳೆದು ಬಿಡಬೇಕು ಅಂತೇಳಿ, ಆಗ ನಾವು ಮುಕ್ತರಾಗ್ತೀವಿ ಅಂತೇಳಿ. ಆಗ ನಮ್ಮ ಬಹಿರಂಗವಾದಂಥ ಶುದ್ಧಿಗೆ, ಬಹಿರಂಗವಾದಂಥ ಸ್ವಚ್ಛತೆಗೆ ಆ ಒಳಶುದ್ಧಿ ಅಂತಕ್ಕಂಥದ್ದು ಬಹುದೊಡ್ಡದಾದಂಥ ಎತ್ತರದ ಸ್ಥಾನ ಕೊಡುತ್ತೆ ಅಂತೇಳಿ, ಖಚಿತತೆ ಕೊಡುತ್ತೆ ಅಂತೇಳಿ, ಅದೊಂದು ಗ್ಯಾರಂಟಿ ಕೊಡುತ್ತೆ ಅಂತೇಳಿ. ಹಾಗಾಗಿ ಅವ್ರು ಹೇಳ್ತಾರೆ, ಪ್ರಾಯಶಃ ಗಂಡೊಂದು ಕಡೆ ಹೆಂಡತಿ, ಗಂಡ ಶಿವಲಿಂಗ ದೇವರ ಭಕ್ತ, ಹೆಂಡತಿ ಮಾರಿ ಮಸಣೆಯ ಭಕ್ತೆ. ಏನು ಅಪರೂಪ ಹೇಳ್ತಾರೆ ಅಂದ್ರೆ, ನಾವೊಂದು ಗಂಡೊಂದು ಮಾಡೋದು ಹೆಂಡತಿ ಒಂದು ಮಾಡೋದು ಅಂದ್ರೆ, ಗಂಡ ಕೊಂಬುದು ಪಾದೋದಕ ಪ್ರಸಾದ, ಹೆಂಡತಿ ಕೊಂಬುದು ಸುರೇ ಮಾಂಸ ಅಂತಾರೆ. ಪ್ರಾಯಶಃ ಅದು ಆಹಾರದ ಕ್ರಮ ಇರ್ಬೋದು, ಅಥವಾ ಪೂಜಾ ಕ್ರಮ ಇರ್ಬೋದು, ಅಥವಾ ಇನ್ಯಾವುದೇ ಇರ್ಬೋದು. ಅದರಲ್ಲಿ ವ್ಯತಿರಿಕ್ತವಾಗ್ಬಿಟ್ರೆ ಅದು ಭಗವಂತನಿಗೆ ಒಪ್ಪಿಗೆ ಆಗಲ್ಲ ಅಂತಕ್ಕಂಥ ಸತ್ಯಗಳನ್ನ ಸಾಧ್ಯತೆ ಮಾಡ್ಲಿಕ್ಕೆ, ಸಾಕ್ಷೀಕರಿಸ್ಲಿಕ್ಕೆ ಈ ವಚನವನ್ನು ಏನು ಪ್ರಸ್ತಾಪ ಮಾಡಿದ್ದಾರೆ ಅದರ ಅರ್ಥವೇ ಆ ಒಳಗಡೆ ಇರ್ತಕ್ಕಂಥ ಜೀವಗಳೆಲ್ಲ ಒಂದಾಗಿರ್ಬೇಕು ಅಂತಕ್ಕಂಥದ್ದೇ ಅದರ ಆಶಯ ಅಂತೇಳಿ. ಇಂಥ ಅನೇಕ ವಚನಗಳನ್ನ, ಸಾಲುಗಳನ್ನ ಸಾಹಿತ್ಯದಲ್ಲಿ ನೋಡ್ತೇವೆ. ನಮ್ಮ ಕನ್ನಡದ ಹಿರಿಯ ಕವಿಯೊಬ್ಬರು, ಆಧುನಿಕ ವಚನಕಾರ ಅವರು ಮಾಧವ ಬಣಕಾರ್ ಈ ವಚನದಲ್ಲಿ ಸಂಸಾರದ ಬಗ್ಗೆ ಪ್ರಸ್ತಾಪ ಮಾಡ್ತಾ ಇದ್ದಾರೆ. ಎಷ್ಟು ಸೊಗಸಾಗಿ ಹೇಳ್ತಾರೆ ಅಂದ್ರೆ, ಸಂಸಾರವೆಂಬುದೊಂದು ಹಲಸಿನ ಹಣ್ಣು ಕಾಣಿರೋ, ಕೈಗೆಣ್ಣೆ ಹೆಚ್ಚದಲ್ಲಿ ಬಿಚ್ಚಲು ಬಾರದು, ಬಾಯೊಳಿಟ್ಟು ಚಪ್ಪರಿಸಲು ಬಾರದು, ಅರಿವಿನ ಎಣ್ಣೆ ಹಚ್ಚಿ ಬಿಚ್ಚಿರೋ, ಮೇಲಿದರ ರುಚಿ, ಅಂಟಿನ ನಂಟು ಇಲ್ಲ, ಭವ ಬಾಧೆ ಇಲ್ಲ, ಅಂತಾದೊಡೆ ಸಂಸಾರದೊಳು ಸುಖ ಉಂಟು ನೋಡ ಎನ್ನವರೆಗೂ ಋಷಿ ಶಿವಕುಮಾರ ಪ್ರಭುವೆ ಅಂತೇಳಿ ಶಿವಕುಮಾರ ಶ್ರೀಗಳ ವಚನಾಂಕಿತದಲ್ಲಿ ಅವರು ವಚನ ಬರೆಯುವಾಗ ಇಂಥ ಅನೇಕ ಸಂಸಾರ ಸೂತ್ರಗಳನ್ನು ನಮಗೆ ತೆರೆದಿಡ್ತಾರೆ. ಹಲಸಿನಣ್ಣಿದ್ದಂಗೆ ಸಂಸಾರ ಅಂತಕ್ಕಂಥದ್ದು. ಪ್ರಾಯಶಃ ಹಲಸಿನಣ್ಣಿನ ಸ್ವಾದ, ಅದರ ಟೇಸ್ಟ್ ಗೊತ್ತಾಗಬೇಕು ಅಂದರೆ ಕೈಗೆ ಸ್ವಲ್ಪ ನಾವು ಎಣ್ಣೆ ಹಚ್ಕೋಬೇಕು. ಕೊಬ್ಬರಿ ಎಣ್ಣೆ ಹಚ್ಕೊಂಡು ಬಿಡಿಸಿದ್ರೆ ಆಗ ಅದ್ರಲ್ಲಿ ಅಂಟಂಟಾಗಲ್ಲ, ಮುಸುಮುಸುರೇ ಆಗಲ್ಲ, ಅದ್ರ ಪ್ಯೂರಿಟಿ ಗೊತ್ತಾಗತ್ತೆ, ಅದ್ರ ಸ್ವಾದ ಗೊತ್ತಾಗತ್ತೆ ಅಂತೇಳಿ. ಹಾಗೆ ನಾವು ಈ ಸಂಸಾರದಲ್ಲಿ ಬರೀ ಗಳಿಸೋದು, ಬಳಸೋದು, ಉಳಿಸೋದು, ಬರೀ ಇವಕ್ಕೆ ಆದ್ಯತೆ ಕೊಡೋದಲ್ಲ ಅದು. ಇವರೆಲ್ಲರ ಮಧ್ಯೆ ಒಂದು ಕೊಂಚ ತಿಳುವಳಿಕೆ ಅನ್ನೋದನ್ನ ಯಾವ ಭಗವಂತ ಕೊಟ್ಟಿದ್ದಾನೆ ಅದನ್ನು ಆಧಾರವಾಗಿಟ್ಟುಕೊಂಡು ಆ ಅರಿವಿನ ಆಧಾರದ ಮೇಲೆ ಸಂಸಾರವನ್ನು ನಡೆಸಿದ್ದೇ ಆದರೆ ಆಗ ಖಚಿತವಾಗಿ ಆ ಸಂಸಾರದೊಳು ಸುಖ ಉಂಟು ನೋಡ ಎನ್ನೋ ಹೊರಗುರು ಶ್ರೀ ಶಿವಕುಮಾರ ಪ್ರಭು ಅಂತಾರೆ. ಅಂತ ಸಂಸಾರ ಸುಖದ ಅನುಭವಕ್ಕಾಗಿ, ಅಂತ ಸಂಸಾರ ಸುಖದ ಒಂದು ದರ್ಶನಕ್ಕಾಗಿ ಈ ವಚನ ಸಾಹಿತ್ಯ ಅಂತಕ್ಕಂಥದ್ದು, ವಚನಕಾರರ ಸಾಂಸಾರಿಕ ಸೂತ್ರ ಅಂತಕ್ಕಂಥದ್ದು ಕೂಡ ನಮಗೆ ಖಚಿತವಾಗಿ ಅದೊಂದು ಅದ್ಭುತವಾದಂಥ ಒಂದು ಮಾರ್ಗದರ್ಶಿ ಸೂತ್ರ ಅಂತಕ್ಕಂಥದ್ದನ್ನು ಈ ಸಂ ಈ ಸಂದರ್ಭದಲ್ಲಿ ತಮ್ಮ ಗಮನಕ್ಕೆ ತರ್ತಾ ದಾಸಿಮಯ್ಯನವರ ವಚನದಲ್ಲಿ ಹೇಳ್ತಾರೆ, ಭಗವಂತ ಮೆಚ್ಚಬೇಕು ಅಂದರೆ ಯಾವ ಬಸವಣ್ಣವ್ರು ಹೇಳಿದ್ರು ಅದನ್ನೇ ಅವರು ಪುಷ್ಟೀಕರಿಸ್ತಾರೆ, ಅದನ್ನು ಕೂಡ ಅವರು ಸಾಕ್ಷೀಕರಿಸ್ತಾರೆ ಅಂತೇಳಿ. ಸತಿಪತಿಗಳು ಒಂದಾದ ಭಕ್ತಿ ಇತ ಒಪ್ಪುದು ಶಿವಂಗೆ.
ಸತಿಪತಿಗಳು ಒಂದಾಗದ ಭಕ್ತಿ ಅಮೃತದೊಳು ವಿಷವ ಬೆರೆಸಿದಂತೆ ಕಾಣ ರಾಮನಾಥ ಅಂತಾರೆ. ನಾವನ್ನೆಲ್ಲ ಗ್ರಹಿಸೋಣ. ನಾವತ್ತು ಮಂಗ ಯಾವುದು ಮಂಗಳಗುರು ಇರುತ್ತಾ, ಏನಾದರೂ ಸಂಕಷ್ಟಿ ಬೇಕಾದಷ್ಟು ಹಬ್ಬ ಮಾಡ್ತೀವಲ್ಲ, ಆಗ ನೀವೇ ನೈವೇದ್ಯಕ್ಕೆ ತಗೊಂಡು ಹೋಗ್ತೀವಲ್ಲ, ನೀವು ಯಾವುದೇ ತಗೊಂಡೋಗಿ, ಅದು ಹೋಳಿಗೆ ತಗೊಂಡೋಗ್ತೀರೋ, ಪಾಯಸ ತಗೊಂಡೋಗ್ತೀರೋ, ಏನು ತಗೊಂಡೋಗಿ ನೈವೇದ್ಯ ಮಾಡ್ತೀರೋ, ಏನು ಎಡೆ ಮಾಡ್ತೀವೋ ಅದೊಂದು ಭಾವ. ಅದು ಏನೋ ನಾನು ದುಡ್ದೀನಿ, ಭಗವಂತಿಗೆ ಅರ್ಪಣೆ ಮಾಡ್ತೀನಿ, ಆ ಭಾವದಲ್ಲಿ ಯಾವ ಸದ್ಭಾವದಲ್ಲಿ ನೈವೇದ್ಯ ಅದನ್ನು ಭಗವಂತ ಒಪ್ಪಬೇಕು ಅಂದರೆ ಫಸ್ಟ್ ಇಲ್ಲಿ ಮನೆ ಒಳಗಡೆ ಜೀವಿಗಳ ಸಮಾಧಾನ ಇರಬೇಕು ಅಂತೇಳಿ. ಅದು ಗಂಡ ಹೆಂಡತಿ ಸಾಂಕೇತಿಕ ಇಬ್ಬರನ್ನ ಹೇಳ್ತಾರಲ್ಲ, ಬರೀ ಸತಿಪತಿಗಳು ಒಂದಾಗ್ತಕ್ಕಂಥದ್ದು ಅಷ್ಟೇ ಅಲ್ಲ, ವಚನ ಸಾಹಿತ್ಯದ ಅಥವಾ ಅವರು ಬರೆದ ಆತ್ಯಂತಿಕವಾದಂಥ ಒಂದು ಬಯಕೆ ಏನಪ್ಪಾ ಅಂದ್ರೆ ಇಡೀ ಮನೆ ಒಳಗಡೆ ಇರ್ತಕ್ಕಂಥ ಎಲ್ಲರಲ್ಲೂ ಕೂಡ ಆ ಕಾನ್ಸೆನ್ಸಸ್, ಒಂದು ಬ್ರಾಡ್ ಅಗ್ರಿಮೆಂಟ್, ಒಂದು ಅದ್ಭುತವಾದಂಥ ಒಂದು ವಿಶಾಲವಾದಂಥ ಒಪ್ಪಂದ ಇರಬೇಕು ಅಂತೇಳಿ. ಅದು ಪ್ರಾಯಶಃ ಸಂಸಾರದ ಬಗ್ಗೆ ವಚನಕಾರ ಹೊಂದಂಥ ನಿಲುವು. ಆ ಮನೆ ಅಂದರೆ, ಸಂಸಾರ ಅಂದರೆ ಅದು ಊಟ ತಿಂಡಿ ಕೊಡ್ತಕ್ಕಂಥ ಹೋಟೆಲ್ ಅಲ್ಲ, ಅದು ಮಲಗ್ಲಿಕ್ಕೆ ಜಾಗ ಕೊಡ್ತಕ್ಕಂಥ ಯಾವುದೋ ಒಂದು ಲಾಡ್ಜ್ ಅಲ್ಲ ಅದು. ಮತ್ತೇನದು ಮನೆ ಅಂದರೆ ಆ ಮನೆ ಒಳಗಡೆ ವಾಸವಾಗಿರ್ತಕ್ಕಂಥ ಎಲ್ಲ ಜೀವಿಗಳಿಗೂ ನೆಮ್ಮದಿ ಕೊಡ್ತಕ್ಕಂಥ ತಾಣವೇ ಮನೆ ಅಂತೇಳಿ. ಆ ಮನೆ ನೆಮ್ಮದಿಯ ತಾಣ ಆದಾಗ ಮಾತ್ರ ಅದೊಂದು ಮಹಾಮನೆ ಆಗುತ್ತೆ. ಆ ಸಂಸಾರ ಅನುಕರಣೀಯವಾದಂಥ ಸಂಸಾರ ಆಗುತ್ತೆ. ಆ ಸಂಸಾರ ಅಂತಕ್ಕಂಥದ್ದು ಆದರ್ಶದ ಸಂಸಾರ ಆಗಬೇಕು ಅಂತಕ್ಕಂಥ ಹೆಬ್ಬಯಕೆಯಿಂದಲೇ ಇಡೀ ವಚನ ಸಮೂಹ ಈ ಸಂಸಾರ ಅಂತಕ್ಕಂಥ ಸ್ಥಳಕ್ಕೂ ಕೂಡ ವಿಶೇಷವಾದಂಥ ಆದ್ಯತೆ ಕೊಡ್ತು ಅಂತಕ್ಕಂಥ ಸಂಗತಿಗಳನ್ನ ಆ ಬಸವಣ್ಣವರ ಇನ್ನಿತರ ವಚನಕಾರರ ಈ ವಚನಗಳ ಉದಾಹರಣೆಗಳೊಂದಿಗೆ ನನ್ನದೇ ಆದಂಥ ಕೆಲವಾರು ಅನುಭವಗಳನ್ನ, ಅಭಿಪ್ರಾಯಗಳನ್ನ, ನನ್ನ ಅನಿಸಿಕೆಗಳನ್ನಷ್ಟೇ ತಮ್ಮ ಜೊತೆ ಹಂಚ್ಕೊಂಡಿದ್ದೀನಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಕೇಳದಂಥ ನೋಡದಂಥ ಈ ವಾಹಿನಿಯ ಎಲ್ಲ ವೀಕ್ಷಕರಿಗೆ ಮತ್ತೊಮ್ಮೆ ಪ್ರಣಾಮಗಳು.
Isiri Today, voice of democracy.